ASS ನ್ಯೂಸ್ಗೆ ಸ್ವಾಗತ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಗ್ರಾಮ, ವ್ಯವಸ್ಥಿತವಾದ ಚರಂಡಿಗಳಿಲ್ಲ, ರಸ್ತೆಗಳಿಲ್ಲ, ಇರುವ ಚರಂಡಿಗಳಲ್ಲಿ ಸ್ವಚ್ಛತೆ ಇಲ್ವೇ ಇಲ್ಲ. ಕೋಲಾರ ಜಿ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಟ್ಟ ಗ್ರಾಮದ ವ್ಯವಸ್ಥೆ ಇದು. ಚರಂಡಿಯ ನೀರು ರಸ್ತೆಯ ಮೇಲೆ ಹರಿಯುತ್ತಿವೆ. ಕೊಳಚೆ ನೀರಿನಲ್ಲಿ ಸಾರ್ವಜನಿಕರು ಮಕ್ಕಳು ಓಡಾಡಬೇಕಾದ ಪರಿಸ್ಥಿತಿ. ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸ್ಪಂದಿಸಿಲ್ಲವೆಂದು ಗ್ರಾಮಸ್ಥರ ಆಕ್ರೋಶ. ಗ್ರಾಮ ಪಂಚಾಯಿತಿ ಪಿಡಿಒ ಗ್ರಾಮಗಳ ಕಡೆ ಗಮನ ಹರಿಸುತ್ತಿಲ್ಲ. ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕದಲ್ಲಿ ಗ್ರಾಮಸ್ಥರು. ಮಕ್ಕಳನ್ನ ಆಟವಾಡಲು ಸಹ ಮನೆಯಿಂದ ಹೊರಗೆ ಬಿಡುತ್ತಿಲ್ಲ. ಜಾಣ ಕುರುಡರಂತೆ ವರ್ತನೆ ಮಾಡುತ್ತಿರುವ ಪಂಚಾಯಿತಿ ಸಿಬ್ಬಂದಿ. ಲಕ್ಷಾಂತರ ರೂಪಾಯಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಬರುವ ಹಣ ಏನಾಗುತ್ತಿದೆ? ಕೂಡಲೇ ಸಂಬಂಧಪಟ್ಟ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ವರದಿಗಾರರು ಅರುಣ್ ಕುಮಾರ್ HM, ASS news. ನಿರಂತರ ಸುದ್ದಿ ಸಮಾಚಾರಗಳನ್ನು ನೋಡ್ತಾ ಇರಿ. ಇದು ನಿಮ್ಮ ASS news.
ನಮ್ಮ ಹೆಸರು ಹರೀಶ್ ಕುಮಾರ್ ಅಂತ ಹೇಳ್ಬಿಟ್ಟು, ನಮ್ಮ ಗ್ರಾಮ ಬಂದ್ಬಿಟ್ಟು ಹೆಬ್ಟ ಗ್ರಾಮ ಅಂತ ಹೇಳ್ಬಿಟ್ಟು, ಚಂದ್ಗನಹಳ್ಳಿ ಪಂಚಾಯತಿ. ಸರ್, ನಮಗೆ ಕನಿಷ್ಠ ಪಕ್ಷ ಅಂದ್ರೂ ಒಂದು 6 ವರ್ಷದಿಂದ ಹೆಚ್ಚು ಕಮ್ಮಿ ಇದೇ ಥರ ಪ್ರಾಬ್ಲಮ್ ಆಗ್ತಿದೆ. ಒಂದು ಚರಂಡಿ ಕ್ಲೀನ್ ಮಾಡೋರು ಯಾರಿಲ್ಲ, ಪರ್ಫೆಕ್ಟಾಗಿ ಒಂದು ಚರಂಡಿ ರೋಡ್ ಮಾಡಿಸಿಲ್ಲ, ಚರಂಡಿ ಮಾಡಿಸಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಆದ್ರೂ ನಮಗೆ ಇಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂದರೆ, ಜಾಸ್ತಿ ಸಮಸ್ಯೆ ಆಗ್ತಿರೋದು ಮಕ್ಕಳು ಮರಿ ಎಲ್ಲ ಓಡಾಡ್ತಾ ಇರ್ತಾವೆ ಇಲ್ಲಿ, ಅವ್ರಿಗೆಲ್ಲ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ.
ಒಳ್ಳೆ ಕಡೆ
ಇಲ್ಲಿ ಓಡಾಡೋಕ್ಕೂ ನಮ್ಗೆ ಅಸಲಿಗೆ ಇಲ್ಲಿ ಒಂದು ಟೂ ವೀಲರ್ ಕೂಡ ನಿಲ್ಸ್ಕೊಳ್ಳೋಕೆ ಕೂಡ ಅನುಕೂಲ ಇಲ್ಲ, ಜಾಸ್ತಿ ಸಮಸ್ಯೆ ಆಗ್ತಿದೆ ಸರ್. ಯಾರು ಜಿಲ್ಲಾಧಿಕಾರಿಗಳು ಯಾರು ಆಗಲಿ ನಮ್ಮ ಬಗ್ಗೆ ಸ್ವಲ್ಪನೂ ರೆಸ್ಪಾನ್ಸೇ ಆಗ್ತಿಲ್ಲ. 2-3 ಸಲ ಪಂಚಾಯತಿಯಲ್ಲಿ ಹೇಳಿದ್ವಿ ನಾವು, ಯಾರು ಒಬ್ಬರು ರೆಸ್ಪಾನ್ಸೇ ಆಗ್ತಿಲ್ಲ ಸರ್.
ತಂದಿದ್ದೀರಾ ನೀವು ಈ ಎಷ್ಟು ವರ್ಷದಿಂದ?
ಹೌದು ಸರ್, ಎಲ್ಲ ಬಂದು ನೋಡಿಕೊಂಡು ಹೋಗಿದ್ದಾರೆ ಸರ್. ಯಾರು ಒಂದು ರೋಡು ಮಾಡಿಲ್ಲ, ಅವ್ರ ಮೇಲೆ ಇವರು ಇವ್ರ ಮೇಲೆ ಅವರು ಹೇಳ್ತಾ ಇರ್ತಾರೆ ಹೊರತು ಯಾರು ರೋಡು ಮಾಡಿಲ್ಲ, ಒಂದು ಚರಂಡಿನೂ ಮಾಡಿಲ್ಲ, ಏನು ಮಾಡಿಲ್ಲ ಸರ್.
ಲಾಸ್ಟಿಂಗ್ ಟ್ರಾವೆಲ್ ಅಂತ.
ತುಂಬ ಸುಮಾರು ಒಂದು 6-7 ವರ್ಷದಿಂದ ಇದೇ ಥರ ನಡೀತಿದೆ ಸರ್.
ಚರಂಡಿ ಸಾಂಕ್ರಾಮಿಕ ರೋಗಗಳು, ಜ್ವರ ಅದು ಇದು ಅಂತೇಳಿ
ಸಿಕ್ಕಾಪಟ್ಟೆ ಎಲ್ರಿಗೂ ಮಕ್ಕಳಿಗೆಲ್ಲ ಈ ಸೊಳ್ಳೆಗಳ ಕಾಟದಿಂದ ಚರಂಡಿ ಕ್ಲೀನ್ ಮಾಡಲ್ಲ, ಏನೂ ಇಲ್ಲ. ಈ ಸೊಳ್ಳೆಗಳ ಕಾಟದಿಂದ ಎಲ್ರಿಗೂ ಜ್ವರ ಎಲ್ಲ ಬರುತ್ತೆ ಸರ್.
ಒಂದು ನಿಮಿಷ ಇರಿ.
ಮಕ್ಕಳನ್ನ ಮನೆಯಿಂದ ಹೊರಗಡೆನೆ ಬಿಡಲ್ಲ ಸರ್ ನಾವು. ಈ ಗಲೀಜು ನೀರು ಎಲ್ಲ ಸೇರಿಕೊಂಡು ಸೊಳ್ಳೆಗಳು ಕಚ್ತವೆ ಅದು ಇದು ಅಂತ ಹೇಳ್ಬಿಟ್ಟು ಅದೇ ನೀರು ತುಳ್ಕೊಂಡು ಮತ್ತೆ ಮತ್ತೆ ಮನೆಗೆ ಬರ್ತಾ ಇರ್ತಾರೆ ಹುಡುಗರು ಅಂತ ಹೇಳ್ಬಿಟ್ಟು ಯಾರನ್ನೂ ಕಳ್ಸೋದಿಲ್ಲ ಸರ್ ಹೊರಗಡೆಗೆ. ನಮ್ಮ ಪರಿಸ್ಥಿತಿ.
ಸರ್.
ఉన్నా ఉన్నా చెప్పనా.
ఎవరు చెప్పండి, మా పేరు ఇట్లా అని చెప్పిన.
ಏನು ಸರ್? ವೆಂಕಟೆ ಸರ್, ನಾವು
మనూరు
ಪಂಚಾಯತಿ ಶೆಲ್ಗೈನಲ್ಲಿ ಹೆಬ್ಟ, ಇದು ಹೆಬ್ಟ ಗ್ರಾಮದಲ್ಲಿ.
హెబ్టా గ్రామం.
ಏನಣ್ಣ ಸಮಸ್ಯೆ ನಿಮ್ಮೂರ್ದು?
ಚರಂಡಿ ಸರ್, ಚರಂಡಿ, ದಾರಿ, ಡ್ರೈನು.
ಡ್ರೈನೇಜು. ಏನು ಸರ್, ಏನು ಸಮಸ್ಯೆ ಆಗ್ತಿದೆ ಏನು?
ಅವ್ರು ಪಂಚಾಯತಿ ನೋಡಲ್ಲ ಸರ್, ಅವ್ರು ನೋಡಬೇಕು. ಇಲ್ಲ ಇಲ್ಲ ಇಲ್ಲ.
ಸರ್, ತುಂಬ ತುಂಬ ವರ್ಷಗಳಿಂದ, ಒಂದು 8, 7, 8 ವರ್ಷಗಳಿಂದ ಏನೂ ಮಾಡಿಲ್ಲ. ಅಭಿವೃದ್ಧಿನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಅದು ಮಾಡಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾವುದು ಒಂಥರ ಮಾಡಿಲ್ಲ. ಇವೊಂದು ಸುಮಾರು ಅಂದರೆ ನಮ್ಮ ಈ ಬೀದಿಯಲ್ಲಿ ಸೊಳ್ಳೆ ಕಾಟ ಜಾಸ್ತಿ.
ಎಲ್ಲೂ ಇರ್ತವೆ.
ಒಂದು ಚರಂಡಿ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಇದಿಲ್ಲ, ಒಂದು ಗಾಡಿ ನಿಲ್ಸ್ಕೊಳ್ಳೋ ಜಾಗ ಇಲ್ಲ, ಮನೆಗೆ ಹೋಗೋಕ್ಕಾಗಲ್ಲ, ಹುಡುಗ ಆಚೆ ಬಂದು ಆಡೋಕ್ಕಾಗಲ್ಲ, ಏನೂ ಇಲ್ಲ. ಆ ಥರ ಸಮಸ್ಯೆ ಇದೆ. ಇವನು ಕೇಳಿ ಅವ್ನು ಕೇಳಿ ಅಂತಾರೆ, ಅವ್ನು ಕೇಳಿದ್ರೆ ಇವ್ನು ಕೇಳಿ ಅಂತ ಹೇಳ್ತಾರೆ.
ಎಷ್ಟು ವರ್ಷಗಳಿಂದ ಸಮಸ್ಯೆ ಇರೋದು?
ಅದು ಸುಮಾರು 7, 8, 10 ವರ್ಷದಿಂದನೂ ಐತೆ ಸಮಸ್ಯೆ ಇದು. ಇವಾಗ ಒಂದು ಇವರು JDS ಅವರು ಇಲ್ಲ, ಕಾಂಗ್ರೆಸ್ ಅವರು ಇಲ್ಲ, ಅಧ್ಯಕ್ಷರು ಇಲ್ಲ, ಯಾರೂ ಇಲ್ಲ.
ಯಾರು ಇಲ್ಲ.
ಇವ್ನ ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರ ಮೇಲೆ ಇವ್ರ ಕೇಳಿ ಹೇಳ್ತಾರೆ. ನಾವು ಸ್ವಂತ ಕೈನಿಂದ ಹಾಕಿ ನಾವು ಇದು ಮಾಡ್ಕೊತಾ ಇದ್ದೇವೆ ಹೊರತು ಇನ್ನೇನು ಇಲ್ಲ. ಇವ್ರು ಪಂಚಾಯತಿ ಅವರು ಕೆಲಸ ಇಲ್ಲ.
ಪಂಚಾಯತ್ ಸಿಬ್ಬಂದಿ ಯಾರು ಬರ್ತಾ ಇಲ್ವಾ?
ಅವರು ಎಷ್ಟನ್ನ ಎಷ್ಟನ್ನ ಕೇಳಿ ಆಯ್ತು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಬರೋದಿಲ್ಲ ಈ ಕಡೆ?
ಬರ್ತಾರೆ ಸರ್, ಯಾವಾಗ ಅಲ್ಲಿ ಬಂದು ಮೀಟಿಂಗ್ ಮಾಡ್ತಾರೆ ಇಲ್ಲಿ ದೇವಸ್ಥಾನ ಹತ್ರ ಮೀಟಿಂಗ್ ಮಾಡಿ ಬರ್ಕೊಂಡು ಹೋಗ್ತಾರೆ ಅಷ್ಟೇ.
ಬರೋದು ಇಲ್ಲ ಗಿರೋದು. ಇವಾಗ ಎಲೆಕ್ಷನ್ ಬಂದಿದ್ಯಾ ಅಂತ ಬರ್ತಾರೆ, ಓಟ್ ಕೇಳ್ತಾರೆ, ಕಾಸು ಅಷ್ಟು ಎಷ್ಟು ಕೊಡ್ತಾರೆ, ಓಟ್ ಹಾಸ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ.
ಬರ್ಕೊಂಡು ಹೋಗ್ತಾರೆ ಅಷ್ಟೇ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ.